ಅಪ್ಪಿ ನೀ ಹಾಲು ಕುಡಿತಿ?
ಏ ನಾನು ಮೂರ್ ಟೈಮ್ ಹಾಲ್ ಕುಡಿತೀನ.
ಎದರು
ಎಮ್ಮಿ ಕುಡಿತೀನ, ಎಮ್ಮಿ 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 ಕುಡಿತೀನಿ.
ಎದರು ಅವನ ಕುಡಿ, ಬಾಳ್ ಚಲೋ.
ಯಾಕ?
ಬಿಚ್ಚಿ ಬಿಟ್ಟು ಗುಡ್ಲೆ ಚಿಕ್ಕಲಗುಂಡಿ ಊರಿಂದ ಅಡ್ಡಾಡಿ ಬರ್ತದ. ಹಲೋ.
ಅಣ್ಣ ತಮ್ಮಂದಿರೇ.
ಏಯ್, ಅಣ್ಣ ತಮ್ಮ ಅಂದ್ರೆ ನಡೆಯಂಗಿಲ್ಲ ಇಲ್ಲಿ. ಏನ್ ಅನ್ಬೇಕ? ಆಕೆ ಕೂಡ ಮಾವ ಅನಸ್ಕೊಂಡ ಕೆಟ್ಟ ಬರಿಗೆಟ್ರು.
ನೋಡಲ್ಲ, ಎಷ್ಟು ಖುಷಿ ನೋಡೋರಿಗೆ.
ಆ ಅಣ್ಣ ಮಾ ನಮ್ಮ ಹುಡುಗರಿಗೋಸ್ಕರ ಮಾಮ ಅನ್ನಲ್ಲ.
ಹಾ, ಮಾಮನ್ ಬೇಕಾ?
ಅಪ್ಪಿ ಮಾಮ ಅಣ್ಣ ಒಂದ್ ರೂಪಾಯಿ ಕೊಡಿಸ್ತೀನಿ.
ಏ ಬೇಡ, ಅಣ್ಣ ಅಂತೀನಿ, ಹೌದಿಲ್ಲ? ಅದು ಕರೆಕ್ಟ್ ಆಗ್ತದೆ, ಸೂಟ್ ಆಗುತ್ತೆ ನಿಮಗದು.
ಅಣ್ಣ ಅಂದ್ರೆ ನೀ ಅವಸರ ಮಾಡಿ ಹೋಗಾಕ ನೋಡವಿ, ಮೊದಲ ಹೊಳಿ ಬಂದ್ ಇಳಿದ್ ರೋಡ್ ಕೆಟ್ಟಾವು.
ಹಾ, ಯಾಕ?
ಯಾಕಂತ ಕೇಳ, ಫುಲ್ ತಿಂಡಿಲೆ ಊರಾಗ ಹೊಳಿ ಬಂದಾಗ ಇಲ್ಲಿ ಅಡ್ಡಾಡಿ ಹೋಗಿ ನಾ ಕಾರ್ಯಕ್ರಮಕ್ಕ ವಜ್ರ ಹಾ ವಜ್ರಮಟ್ಟಿಗೆ ಬಂದಿದ್ದೇವೆ ನಾವು.
ಹೌದನ?
ಆಗ ಹೊಳಿ ಬಂದ್ ಇಳ್ದಿತ್ತ.
ಹಾ ಹಾ,
ಅದಕ್ಕ ನಿಮ್ಮ ಮಾಮ ಅಂದಿ ಊರ ದಾಡ್ತಿ.
ಇಲ್ಲ ಅಂದ್ರ
ಲಘು ಅವಸರ ಮಾಡಿ ಹೋಗಾಕ ಸುತ್ತಲೂ ಕಬ್ಬಿನ ಪಡದಾವು.
ಓಯ್ ಸೌಂಡ್ ಏನಿಲ್ಲ. ಲಕ್ಷ್ಮೀ ಬಿಜಾಪುರ ಬಂದ್ರೆ ಏನ್ ನೋಡಂಗಿಲ್ಲ. ಹಾ, ಓಯ್ ಓಯ್,
ಕರೆನ ನಿನ್ನ ಮುಂದ್ ಸೌಂಡ ನಡೆಯತ್ತಿಲ್ಲ, ಬಂದಾಗ ತಾವು.
ಒಂದ್ಸಲ ಜೋರಾಗಿ ನೋಡಮ್. ಇದು ಹುಡುಗರು ಮನ್ಯಾಗ ಕರೆಂಟ್ ಇದ್ದು ಇದು ಪವರ್ ಇಲ್ಲ.
ಅಪ್ಪಿ ನೀ ಹಾಲು ಕುಡಿತಿ?
ಏ ನಾನು ಮೂರ್ ಟೈಮ್ ಹಾಲ್ ಕುಡಿತೀನ.
ಎದರು
ಎಮ್ಮಿ ಕುಡಿತೀನ, ಎಮ್ಮಿ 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 ಕುಡಿತೀನಿ.
ಎದರು ಅವನ ಕುಡಿ, ಬಾಳ್ ಚಲೋ.
ಯಾಕ?
ಬಿಚ್ಚಿ ಬಿಟ್ಟು ಗುಡ್ಲೆ ಚಿಕ್ಕಲಗುಂಡಿ ಊರಿಂದ ಅಡ್ಡಾಡಿ ಬರ್ತದ. ಅವನ ಕುಡಿ.
ಏ ಅದು ಪೌಷ್ಟಿಕ ಇರುತ್ತ, ಕ್ಯಾಲ್ಸಿಯಂ ವಿಟಮಿನ್ ಸಿ ಇರುತ್ತ.
ಅವಿ ನೀ ನೀನೋಸ್ ಕುಡಿ ಆಕೆ ಕೂಡ ಅಮ್ಮೆ ಹಾಲ.
ಆ ಕುಡಿಯಂಗಿಲ್ಲಕ್ಕಿ, ನಾ ಕುಡಿತೀನಿ.
ನೀ ಹಾಲು ಕುಡಿತಿಲ್ಲ?
ಹೌದು.
ಮೂರು ಹೊತ್ತು ಕುಡಿತಿಲ್ಲ?
ಹೌದು.
ಆ ಗಿಡದ ಬಡ್ಡಿ ಅಳಿಗಾಡ್ಸ.
ಏ ಹಂಗ ಆಗಸ ಬರ್ತೈತಿ?
ಅಪ್ಪಿ ನಾ ಇಲ್ಲೇ ನಿಂತಲ್ಲೇ ಅಳಿಗಾಡಿಸ್ತೀನಿ.
ಹೆಂಗ?
ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ತಾವ ಅಳಿಗಾಡ್ತಾವ.
ಓ ನೀವು ಕುಡುಕ್ರನ?
ಅವಿ ಕುಡುಕಂದಿ ಅಂದ್ರೆ ನೀನು ಹೆಡಕ್ ಸಾಡ್ಲ ಮಾಡ್ತೀನಿ.
ಓಯ್ ಮತ್ ಕುಡುಕದಾರೆ.
ನಿಮ್ಮವನ ಮದ್ಯ ಪ್ರಿಯರು ಅನ್ಬೇಕು.
ಅಯ್ಯೋ, ಅದಕ್ಕ ಬಿಲ್ಡಪ್ ಅನ.
ಇಡೀ ಲಾಕ್ಡೌನ್ಯಾಗ ನಿಮ್ಮಂತ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ.
ಹಾ, ಮತ್ ಯಾರಿಂದ?
ನಮ್ಮಂತ ನೈಂಟಿ ಹುಡುಗ ಕುಡುಕರಿಂದ ಇಡೀ ಸರ್ಕಾರ ನಡೆದೈತೆ ಮತ್ತ.
ಹಲೋ, ಹಾಸ್ಪಿಟಲ್ಗೆ ನಾವು ರಾತ್ರಿ ಎಲ್ಲ ದುಡಿದು ನಾವು ಕಷ್ಟಪಟ್ಟು ನರ್ಸಿಂಗ್ ಎಲ್ಲ ಸೇವಾ ಮಾಡಿ ಗೊತ್ತೈತನ? ನಾವು ದುಡ್ಡು ಸಾಕ್ತಿವಿ ನಿಮಗ,
ಎದ್ರ ಎದ್ರ ಸೇವಾ?
ನಿಮಗ್ ಸೇವಾ ಮಾಡಿರ್ತೀವಿ ನಾವು.
ನಂದ್ ಯಾವಾಗ ನೀ ಸೇವಾ ಮಾಡಿ?
ಅಲ್ಲ, ಮನ್ಯಾಗ ಮತ್ತೆ ಕುದ್ರಿಸ್ ಕೂಳ್ ಹಾಕ್ತಿವಲ್ಲ ಅಲ್ಲನ?
ನಿನ್ನವನು ಕುಂದ್ರಿಸ್ಕೂಳು ಹಾಕಿ ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ ಇನ್ನು ದುಡ್ಡು ತಂದು ಹಾಕು ಮಕ್ಕಳ ನಮಗೆ ಅಡ್ಡ ತಿಂಡಿರ್ಬೇಕು ಕಕ್ಕ, ಹೌದಿಲ್ಲ?
ಹಾ, ಅಯ್ಯ, ಕುಡ್ದು ಯಾವ ಗಟ್ಟದಲ್ಲಿ ಒಳಗೆ ಎಲ್ಲೆಲ್ಲಿ ಇರ್ತೀರಿ ಯಾರೇ ಗೊತ್ತು.
ಅಪ್ಪಿ ನಾವ್ ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ ಹೇಳು?
ಯಾಕೆ ಮಲ್ಕೊಂಡಿರ್ತೀರಿ?
ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೀವಿ ನಾವು.
ಅಯ್ಯೋ, ಮೊದಲ ಮನಿ ಸಂಸಾರ ನಡ್ಸೋಗ್ರಿ.
ಯಾವಾಗ ಬೇಕಾಗೈತೆ ಅದು?
ಹಾ
ದೇಶ ನಮಗ್ ಏನ್ ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಹಾ, ಅಯ್ಯಯ್ಯ, ಹೌದನ?
ಬರ್ಲಿ ಜೋರ ಚಪ್ಪಾಳೆ.
ಸಲ ಜೋರಾಗಿ ಚಪ್ಪಾಳೆ.
ನಿಮ್ ಹುಡುಗರು ಸೈಲೆಂಟ್ ಅದಾರಪ್ಪ, ಯಾಕಂದ್ರೆ ನಾನು ನೋಡಿ ಪಿದಾಗ್ಯಾರ ಅವ್ರು.
ನಿನ್ನ
ಅದಕ್ಕ ಹೌದು ಹೌದಲ್ಲ, ನಾನ್ ನೋಡಿ ಪಿದಾಗ್ಯಾರ ಅವ್ರು, ಅದಕ್ಕೆ ಸೌಂಡ್ ಬರತ್ತಿಲ್ಲ.
ಇಕ್ಕಿ ನೋಡಿ ಪಿದಾಗಿರಿ ನೀವು
ಈ ಕಡೆ ಈ ಕಡೆ ನೋಡಲ್ಲಿ ಹ್ಯಾಂಗ ಬುರ್ಗುಟ್ಕೊಂಡ್ ನೋಡಕತ್ತಾರಲ್ಲಿ. ಹಾ
ಬೋರಂಗಿ
ಅಲ್ಲ ಪಿದ್ರ ಬುರ್ಲಿ
ಆ ಅಪಿ ನಮ್ಮ ಹುಡುಗರು ಮಕ್ಕಳು ಅಲ್ಲಿವು, ದೇವರ ಮಕ್ಕಳು.
ಮಕ್ಕಳಲ್ಲಿ ನಾ ಬ್ಯಾರೆ ಅನ್ಕೊಂಡೆ.
ಬ್ಯಾರೆ ಅಂದ್ರೆ ನೀವು ಊರ ದಾಟೋದು ಅಲ್ಲಿ.
ಹಾ ನೀನೇ.
ಅಪಿ ನಾ ಮಾಡಿ ಬಂದಲ್ಲಿ ಏನ ಕರೆಂಟ್ ಹಾಳಿ ಬಂದವ ನಿಮ್ಮ ಅವ್ನ ಏನ ಎಲ್ಲೇ ಏನ ಮಾಡಿ ಬಂದಿ ಅಣ್ಣ. ಈಕೆ ಏನು ಮಾಡಿ ಬಂದಾಳ ನನಗ್ ಗೊತ್ತೈತಿ, ನನಗ್ ಗೊತ್ತೈತಿ.
ಏ ಇಲ್ಲ, ನೀನೆ ನಿಜ.
ಅಪಿ ನೀ ಇವತ್ತು ಎಲ್ಲಿ ಹೋಗಿ ಬಂದಿ ನಂಗೆ ಗೊತ್ತೈತಿ.
ಏ ಎಲ್ಲ ಬಂದಿನಿ.
ಹೇಳೇನ?
ಏ ಹಂಗೇನ ಹಂಗೆ ಹೇಳ್ತಿ ಸುಮ್ಮಿರು.
ಏ ಏ ಏ ಏ ಗಡಸರ ಗಡ ಗೊತ್ತಾಗೋದಿಲ್ಲ. ಏಯ್
ಅಣ್ಣ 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 ಸಾಕು ಸಾಕು ಸಾಕು.
ಎಲ್ಲಿ ಹೋಗಿ ಬಂದ್ರಿ ನೀವು? ಎಲ್ಲಿ ಹೋಗಿ ಸಾ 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 ಎಲ್ಲಿ ಹೋಗಿ ಬಂದ್ರಿ?
ಅಯ್ಯ ಏ ಅಣ್ಣ ಚಾವಿದ್ರು ಕೊಡ್ರಿ ಸಾವ್ತನ.
ಎಲ್ಲಿ ಚುಪ್ ಎಲ್ಲಿ ಎಲ್ಲಿ
ಏ ಚಾವಿದ್ರು ಕೊಡ್ರಿ ಸಾವ್ತನ. ಏ ನಿನ್ನ ಅವನು ಸಗನೇನು ಹೊಳ ಬಾಯ್ಲಿ. ಅಪ್ಪಿ ನಾವಿಬ್ರು ಹೋಗಿದ್ದಲ್ಲ, ಆಯ್ಕೆ ಹೋಗಿ ಬಂದಿದ್ ನನಗ್ ಗೊತ್ತಾಗೈತಿ.
ಎಲ್ಲಿ ಹೋಗಿ ಬಂದ್ರಿ? ಎಲ್ಲಿ ಜಂಪ್
ಏ ಸಾಕು ಸಾಕು ಅಣ್ಣ ಸಾಕು.
ಕೊಕ್ಕಟ್ಟನವ್ರಿ ಎಲ್ಲಮ್ಮನ ಜಾತ್ರೆಗೆ ಹೋಗಿದ್ಲಕ್ಕಿ.
ಹೌದು
ಎಲ್ಲ ಎಲ್ಲ ಅವನ ಬಲ್ಲಿ ಹೋಗಿ. ಅಯ್ಯ
ಹೌದು, ಅಲ್ಲಿ ಹೋಗಿ ಬಂದಿನ್ನ.
ಬಂಡ್ರ ಬಲ್ಲಿ ಹೋಗಿ
ಅಲ್ಲಿ ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗದೊಮ್ಮೆ. ಏ ಹೊಡ್ರ ನೈಟ್ ಟ್ಯಾಕ್ಸ್ ಸೈಲೆಂಟ್ ನೀವು.
ನಾ ಹೇಳಿಲ್ಲ ಅವಾಗ್ಲೇ ಹೇಳಿದ್ಮೇಲೆ ಒಂದೇ ಮಾತಿಲ್ಲ.
ಮೊದಲ ಹೊಳಿಸಾಲ ಮಂದಿ ಹೆಂಗಿರ್ಬೇಕ ನಾವು, ಅವ್ನ್ ಕುದುರೆ ಕುದುರೆ ಇದ್ದಾಗಿರ್ಬೇಕು.
ಹೆಂಗ್ ಕೂತಾರ ಗೊತ್ತೈತೇನ?
ಹಾ
ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ
ಅಪ್ಪಿ ಅಣ್ಣ ನೀವೇನ್ ತೇ ಅಣ್ಣ. ಅಯ್ಯೋ ಅವೇ ನೀ ಸುಮ್ನಿರ್ನಿ.
ಎಲ್ಲಮ್ಮ ನೆನಪಾಗ್ಲಿ.
ಅವೇ ಏಯ್ ಅವ ಎದ್ ನಿಂತ್ ನಿಂತ್ ಹೇಳತ್ತಾನ, ಹಿಡಿದು ಬಾವು ಕನಸ್ಲೆ ಕುಂದಿರ್ತಿ ಆತಾನವ.
ಹೌದು. ಹಾ ಏನದು? ಏ ಯಾಕ ಮಾವ?
ಮಾ ಏನು ಪುಣ್ಯ ಮಾಡಿವ ಕಾಕಾನಿ.
ಸತ್ತ.
ನೀ ರಚ್ಚಿಗೆ ಬೇಡ, ಸ್ವಾಮಿ ಸಮಾಧಾನ ಮಾಡ್ಕೋ.
ಅವ ಏನಂತಾನ ಗೊತ್ತನ?
ಇಲ್ಲಿ ಬರ್ತೀಯ?
ಹಾ ಹಾ ಇಲ್ಲಿ ಮಂದಿ ಬಾಳ ಹತ್ತಿಲ್ಲ ಅಂದ್ರೆ ನಿನ್ನೊಂದ್ ಕೈ ನೋಡ್ಕೊಂತಿದ್ನ ಆತಾನವ.
ಹಾ ಆ ದಂಡಿಗೆ ಎದರ್ಲ ದಂಡಿಗೆ ಎದರ್ಲ.
ಹಾ thank you. ಈಗ ಮತ್ತೊಂದು ಗೀತೆ. ಈ ಸರಿ ಏನು ಹೋಗಲ್ಲ.
ಓಕೆ
ಏ ಹಳ್ಳ ಆ ರೆಕಾರ್ಡ ಪೂರ್ತಿ ನಾನು ಕೇಳವನ. ಬಾಜೋರನ ಗೆಳತಿ ಬಾಳ ನೆನಪಿಗೆ ಬರತಿ ನನ್ನ ಜೀವ.
ಓಕೆ
ಇವತ್ತ ಐವತ್ತು ಸಲ ಕರೆಂಟ್ ಒಲ್ಲದ, ಐವತ್ತು ಸಲ ಹಳ್ಳಿ ಹಾಡ್ತೇವೆ ನಾವು.
ಓಕೆ ನಮ್ಮ ಪರ್ ಓಕೆ ನಮ್ಮ ಪರ್ಸೋಣದು ಕಂಪ್ಲೀಟ್ ಮಾಡಲೇಬೇಕು ಸಾಂಗ್ ಅದು
ಏ ಹಾಕಣ ನೀವು ಹಳ್ಳಿ ಹಾಕ. ಏ ಬೆಳ ಕರೆದ್ರು ಬಿಡು ಮಕ್ಕಳಲ್ಲ ನಾವು.
ಬಿಡೋದಿಲ್ಲ ಅದು. ಮುಗುಲು ಮ್ಯಾಲಾಲಿ ಭೂಮಿ ಕೆಳಗಾಲಿ.
ಮೊದಲ ಯಾರು ಗೊತ್ತೈತಿಲ್ಲ.
ಮಾಮ ಹೋಗ್ರಿ.
ನನ್ನ ಜೀವದ
ಯಾರು ಇದ್ರ ಕಾಯಕ.
ನನ್ನ ಜೀವನದ ಪಯಣದೊಳಗ ಪ್ರೀತಿ ಮಾಡಿ ಇಟ್ಟ ಮನಸ್ಸಿನೊಳಗ, ಕೆಟ್ಟ ಆಗಿನಿ ಕಳ್ಳ ಬಳ್ಳಿಯ ಒಳಗ, ನಿನ್ನ ಪಡಕೊಳ್ಳ ಹಂಬಲದೊಳಗ, ನಿನ್ನ ಗುಂಗಿನ ಒಳಗ. ಜೀವಕ ಜೀವ ಕೊಟ್ಟಿದ್ದಲ್ಲೋ ಚಿನ್ನದ ಗೊಂಬಿಗೆ, ಮಣಿ ಮಂದೆಲ್ಲ ಮುರಿದಾರಲ್ಲೋ ನಿನ್ನ ನಂಬಿಗೆ.
ಬಾಜು ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗ್ಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಹೇಳದ ನೀನ ಎಲ್ಲ ಒಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ. ಬ್ಯಾಸರಾಗಿ ಹೋಗಿನ ಮನೆ ಮಂದಿಗೆಲ್ಲ ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸ ಕೇಳುವುದಿಲ್ಲ.
ರಾತ ರಾತ್ರ್ಯಾಗ ಹೋಗಿದ್ದೆ ಇದ್ದ ಸಹಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಗೆಳತಿನ ಕರಿಯಲಾಕ ಬಂದಿದಿ ಮತ್ತಿನದಾಗ, ಇದ್ಯ ನಾನು ಹೊಲದಾಗ. ಹಾದಿಗೆ ಬರುವುದರೊಳಗ ವಾದಿಯಾಗದಾಗ ಗಟ್ಟಿಯಾಗಲಿಲ್ಲ ನನಗ.
ನಿನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ್ಸ ಕೊಟ್ಟ ಬ್ಯಾಕ ಹೇಳಲಿಲ್ಲ. ಸಿಟ್ಟಾದರೂ
ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತೀನ ವಿಷದ ಹಾಲ. ಬಿದ್ದರು ನೂರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ.
ರಾತ್ರ್ಯಾಗ ಹೋಗಿದ್ದೆ ಬಿದ್ದ ಸಹಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ವರ್ಷಕ್ಕ ಒಮ್ಮೆ ದಸರಾ ಮಾಡಿದಿ ಬಲು ದಾಸರ, ಮಾಡಿ ಬಾರ ಅವಸರ. ಹೊಳಿಯ ದಂಡಿಯ ತೀರ ಎಲ್ಲ ಹಚ್ಚ ಹಸಿರ, ನೆನಪ ಬರ್ತೈತಿ ನಿನ್ನ ಹೆಸರ. ಕೃಷ್ಣಾ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನಾವು ಮಾಡಿ ತೋಟದ ಕಡಬ. ಮದುವೆಯಾದರು ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ.
ಜೀವಕ ಜೀವ ಕೊಟ್ಟಿದ್ದೆಲ್ಲೋ ಚಿನ್ನದ ಗೊಂಬಿಗೆ, ಮಣಿ ಮಂದೆಲ್ಲ
ಮುರಿದಾರಲ್ಲೋ ನನ್ನ ನಂಬಿಗೆ.
ಗೆಳತಿ ಮೊದಲ ಬಡಕ ನಿನ್ನ ಗಂಡ ಕುಡಕ, ಹೋಗಿ ಕುಂತಿಯ ದಡಕ, ಕಾಗದ ಕೊಡ್ತೀಯಾಕ ಗಂಡನ ಬಿಡ್ತೀಯಾಕ ನನ್ನ ನಿನ್ನ ನಡಬಡಕ.
ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡು ಬರಲಂಗ ನೀರು ಬೆಟ್ಟ. ನಿನ್ನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮಣಿ ಒಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ. ರಾತ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮನ ಅಗಲಿಸಿ ಬಿಟ್ಟ. ಹೋಗುದು ಹಾದಿ ಗೆಳತಿ ನನ್ನ ಬಿಟ್ಟ,
ಪಡಿಸಿದ ಬಳಿಗಳೆಲ್ಲ ಬಿಚ್ಚಿ ಇಟ್ಟ, ಹೋಗುತ್ತಿದ್ದ ನೀ.
ರಾತ್ರಾಗ ಹೋಗಿದ್ದ ಬಿದ್ದ ಸಹಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಓಕೆ, ಧನ್ಯವಾದಗಳು. ಬನ್ನಿ, ಮತ್ತೊಂದು ಗೀತೆ ನಮ್ಮ ಅಪೇಕ್ಷೆ ಮೇರೆಗೆ ನಮ್ಮ ದುರ್ಗೇಶ್.